ಮಾತಾ ಕಿ. ಇವತ್ತು ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಎಲ್ಲ ಸಮಾಜದ ಮುಖಂಡರು, ಬಂಜಾರ ಸಮಾಜದ ಮುಖಂಡರು, ಬೋವಿ ಸಮಾಜದ ಮುಖಂಡರು, ಕೊರಚ ಸಮಾಜದ ಮುಖಂಡರು, ಕೊರಮ ಸಮಾಜದ ಮುಖಂಡರು ಮತ್ತೆ ಎಲ್ಲರಿಗೆ ಇದೊಂದು ಪ್ರತಿಭಟನೆಯಲ್ಲಿ ತಾವೆಲ್ಲ ಬೆಳಗ್ಗೆಯಿಂದ ಇದು ಬಿಸಿಲಲ್ಲಿ ಭಾಗಿಯಾಗಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಇದು ಒಂದು ನಮ್ ಜವಾಬ್ದಾರಿ ಇದು. ಯಾಕಂದ್ರೆ ಯಾವಾಗ ಸಮಾಜಕ್ಕೆ ಅನ್ಯಾಯ ಆಗತ್ತೆ, ನಾವು ಆವಾಗ ಪಕ್ಷಪಾತನು ಬಿಟ್ಟು ನಮ್ ಸಮಾಜಕ್ಕೆ ಏನ್ ಸರಿ ಇದೆ ಆ ಸರಿ ನಾವು ನಿಂತ್ಕೋಬೇಕು. ಯಾವುದೇ ಸರ್ಕಾರ ಇಲ್ಲಿ ಇವಾಗ ನಮ್ಮ ಸರ್ಕಾರ ಬಿಜೆಪಿ ಸರ್ಕಾರ ಇರ್ಬೇಕಿದ್ರೆ ಬಸವರಾಜ ಬೊಮ್ಮಾಯಿ ಸಾಹೇಬ್ರು ಒಳ ಮೀಸಲಾತಿ ಮಾಡ್ಬೇಕಿದ್ರೆ 4.5% ಮಾಡಿದ್ರು. 4.5% ಅಲ್ಲಿ ಬರೀ 4 ಸಮಾಜ ಅಷ್ಟೇ ಇತ್ತು. ಬೋವಿ, ಬಂಜಾರ, ಕೊರಚ, ಕೊರಮ, ನಾಲ್ಕೈದು ಸಮಾಜಕ್ಕೆ 4.5% ಕೊಟ್ಟಿದ್ರು. ಅವಾಗ ನಮ್ಮ ವಿರೋಧಿದವರು ಪ್ರತಿಭಟನೆ ಮಾಡುದು, ನಾವು ಸ್ವಾಗತ ಮಾಡಿದ್ವಿ, ಹೌದಪ್ಪ ಏನೋ ಅನ್ಸಿರ್ಬಹುದು ಅನ್ಯಾಯ ಆಗ್ತಾ ಇದೆ ಅಂತ. ಹೌದು, ಕಾಂಗ್ರೆಸ್ ಕೆಲವರು ಕಾಂಗ್ರೆಸ್ ಮೇಲೆ ಭರವಸೆ ಇಟ್ಕೊಂಡು ನಮ್ಗೆ ಏನು 4.5 ಬಿಜೆಪಿ ಸರ್ಕಾರ ಕೊಟ್ಟಿದೆ, ಕಾಂಗ್ರೆಸ್ ಅವ್ರು ಬಂದಾಗ 6% ಕೊಡ್ತಾರೆ, 7% ಕೊಡ್ತಾರೆ ಅಂತ ವಿಶ್ವಾಸ ಇಟ್ಕೊಂಡು ತಾವು ಕಾಂಗ್ರೆಸ್ ಅವ್ರಿಗೆ ಗೆಲ್ಸ್ಕೊಟ್ಟು ಕೊಟ್ವಿ. ಕಾಂಗ್ರೆಸ್ ಅವ್ರು ಏನ್ ಮಾಡಿದ್ರು, ಇವಾಗ 4.5% ಇದ್ದಿದ್ದು 5% ಮಾಡಿ ಬರೀ 4 ಸಮಾಜ ಇದ್ದಿದ್ದಕ್ಕೆ 59 ಸಮಾಜ ಸೇರಿ 63 ಸಮಾಜಕ್ಕೆ ಸೇರಿಸಿ 5% ಕೊಟ್ಟಿದ್ದಾರೆ. ಇದು ನ್ಯಾಯನ? ನೀವೆಲ್ಲ ಪ್ರಶ್ನೆ ಮಾಡ್ಬೇಕು. ಅದಕ್ಕೆ ಇದು ಪಕ್ಷ ಆಯ್ತು, ನಾವು ಒಪ್ಕೊಂಡ್ವಿ. ಅವಾಗ ನಾವು ಎಲೆಕ್ಷನ್ ಮೂಮೆಂಟ್ ಇತ್ತು, ಅಪಪ್ರಚಾರ ಮಾಡಿದ್ರು, ಕೆಲವು ನಾವು MLA ಸೋತ್ರು. ಆದ್ರೆ ಈಗ 5% ಮಾಡಿ ಎಲ್ಲರಿಗೂ ಅನ್ಯಾಯ ಮಾಡ್ತಾ ಇದ್ದಾರೆ. ಬರೀ ನಮ್ಗೆ ಬೋವಿ, ಬಂಜಾರ, ಕೊರ್ಚ, ಕೊರ್ಮ ಸಮಾಜ ಅಷ್ಟೇ ಅಲ್ಲ, ಅಲ್ಮಾರಿ ಸಮಾಜಕ್ಕೂ ಅನ್ಯಾಯ ಆಯ್ತು. 1% ಅವ್ರು ಸಿಕ್ತಿತ್ತು, ಅದು ಕೂಡ ಕಿತ್ತಾಕಿ ನಮ್ಗೆ ಹಾಕಿ ನಮಗೂ ಮೋಸ ಮಾಡಿದ್ರು, ಅವ್ರಿಗೂ ಮೋಸ ಮಾಡ್ತಿದ್ದಾರೆ. ಅದಕ್ಕೆ ಸರ್ಕಾರ ಎಚ್ಚರಿಕೆ ತಗೋಬೇಕು, ವಹಿಸಿ ಇದು ವಾಪಸ್ ತಗೊಂಡು ಏನಿದೆ ನಮ್ಗೆ ನಮ್ ಸಮಾಜ ಬೇಡಿಕೆ ಇದೆ, ಬೋವಿ, ಬಂಜಾರ, ಕೊರ್ಚ, ಕೊರಮ ಸಮಾಜ ಬೇಡಿಕೆ ಇದೆ, ನಮ್ಗೆ 6ಕ್ಕಿಂತ 7% ಮೀಸಲಾತಿ ಸಿಗ್ಬೇಕು. ಮತ್ತೆ ಜನಗಣತಿ ಸರಿಯಾಗಿ ಆಗಿಲ್ಲ ಅಂತ ಅದೊಂದು ಆರೋಪ ಇದೆ ಎಲ್ಲಾ ಕಡೆ ಹಂಗೆ. ಯಾಕಂದ್ರೆ ನಮ್ ಜನ, ಬಂಜಾರ ಜನ, ಬೋವಿ ಜನ ಬೇರೆ ಕಡೆ ಹೋಗ್ತಾರೆ. ಇದು ಮುಂಬೈ ಆಗಿರ್ಬೋದು, ಚೆನ್ನೈ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಬೇರೆ ಬೇರೆ ಕಡೆ ವಲಸೆ ಹೋಗ್ತಾರೆ. ಕರೆಕ್ಟ್ ಆಗಿ ಸಮೀಕ್ಷೆ ಆಗಿಲ್ಲ ಅಂತ ಒಂದು ಆರೋಪ ಇದೆ. ಅದಕ್ಕೆ ಇದು ಸರಿಪಡಿಸ್ಬೇಕು. ಸರಿಪಡಿಸಿಲ್ಲ ಅಂದ್ರೆ ನಾವೆಲ್ಲ ಹೋರಾಟ ಇನ್ನು ಮುಂದೆ ಹಂಗೆ ನಡೆಸ್ತೀವಿ. ಮತ್ತೆ ಇದೇ ಹೋರಾಟ ಇನ್ನು ನಾಳೆ ನಾಡಿದ್ದು ಬೆಂಗಳೂರಲ್ಲಿ ಪ್ರತಿಭಟನೆ ನಡೀತಾ ಇದೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಯಾಕಂದ್ರೆ ಇದು ಸಮಾಜಕ್ಕೋಸ್ಕರ ಇದೆ. ನಾವು ನಿಲ್ಬೇಕಾಗತ್ತೆ. ನಾವು ಸಮಾಜಕ್ಕೋಸ್ಕರ, ನಮ್ಮ ಮುಂದೆ ಭವಿಷ್ಯಕ್ಕೋಸ್ಕರ, ನಮ್ಮ ಸಮಾಜ ಭವಿಷ್ಯಕ್ಕೋಸ್ಕರ ಇದು ಹೋರಾಟ ಇದೆ, ರಾಜಕೀಯಕ್ಕೋಸ್ಕರ ಅಲ್ಲ ಇದು. ರಾಜಕೀಯ ಬರ್ತಿ ನಾವು ಸಮಾಜ ಮುಂದೆ ಮಾಡಿ ನಾವೆಲ್ಲ ಒಗ್ಗಟ್ಟಾಗಿ ನಾವು 10ನೇ ತಾರೀಕು ಒಗ್ಗಟ್ಟು ಪ್ರದರ್ಶನ ಮಾಡೋದಿದೆ. ನಾನು ತಮ್ಮೆಲ್ಲರಿಗೆ ನಾವು ವಿನಂತಿ ಮಾಡ್ತೀನಿ, 10ನೇ ತಾರೀಕು ಎಲ್ಲರೂ ಬರಬೇಕು. ಇನ್ನು ಹೋರಾಟ ಬೆಂಗಳೂರಲ್ಲೂ ಕೂಡ ನಾವು ಯಶಸ್ವಿಯಾಗಿ ಮಾಡ್ಬೇಕಂತ ತಮ್ಮ ಹತ್ರ ಕೇಳ್ಕೊಂಡು ನಾನು ಮಾತ್ರ ಮುಗಿಸ್ತೀನಿ. ಇದರಿಂದ ನಮ್ಗೆ ತುಂಬಾ ಅನ್ಯಾಯ ಆಗಿದೆ. ಯಾಕಂದ್ರೆ ಇಲ್ಲಿ ನಮ್ಗೆ ಮೊದಲು 4.5% ಅಂತ ಮಾಧುಸ್ವಾಮಿ ವರದಿಯಲ್ಲಿ ನಮ್ಗೆ ನಿಶ್ಚಯ ಆಗಿತ್ತು. ಆದ್ರೆ ಇವಾಗ ಹೊಸದು ನಾಗಮೋಹನ್ ದಾಸ್ ವರದಿ ಆದ್ಮೇಲೆ ನಮ್ಗೆ ಮತ್ತೆ ನಮ್ಮ ಕೊರ್ಚ, ಕೊರ್ಮ, ಬೋವಿ, ಬಂಜಾರ ಮತ್ತೆ 59 ಎಲ್ಲ ಸಮಾಜ ಸೇರಿ 5% ಅಂತ ಮಾಡಿದ್ದಾರೆ. ಅಲ್ಮಾರಿ ಸಮಾಜ್ಗೆ ಏನು 1% ಸಿಕ್ತಿತ್ತು, ಅದು ಸಮಾಜಕ್ಕೆ ನಮ್ಮಲ್ಲಿ ಸೇರಿಸಿ 5%. ಅದಕ್ಕೆ ಇದು ಎಲ್ಲ ಸಮಾಜಕ್ಕೆ ತುಂಬಾ ದೊಡ್ಡ ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ಆ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಗುಲ್ಬರ್ಗಲ್ಲಿ ಒಂದು ಬೃಹತ್ ಪ್ರತಿಭಟನೆ, ನಮಗೆ ಏನು ಅನ್ಯಾಯ ಆಗಿದೆ ಸರ್ಕಾರ ಕಡೆಯಿಂದ, ಅದಕ್ಕೆ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯಲ್ಲಿ ಬಂಜಾರ ಸಮಾಜ, ಬೋವಿ ಸಮಾಜ, ಕೊರ್ಚ, ಕೊರ್ಮ ಮತ್ತೆ ಅಲ್ಮಾರಿ ಜನನು ಈ ಪ್ರತಿಭಟನೆ ಭಾಗಿಯಾಗಿದ್ದಾರೆ. ಯಾಕಂದ್ರೆ ಇದು ತುಂಬಾ ದೊಡ್ಡ ಅನ್ಯಾಯ ಈ ಸರ್ಕಾರದಿಂದ ನಮಗೆ ಆಗಿದೆ. ಏನು ನಮ್ಮ ಬಿಜೆಪಿ ಸರ್ಕಾರ ಇರಬೇಕಿದ್ರೆ ನಮ್ಗೇನು ಮೀಸಲಾತಿ 4.5% ಸಿಕ್ಕಿತ್ತು, ಅವಾಗ ಅಪಪ್ರಚಾರ ಮಾಡಿ ಅನ್ಯಾಯ ಆಗಿದೆ ಅಂತ ಸಾಕಷ್ಟು ಜನ ಕುತಂತ್ರ ಮಾಡಿದ್ರು. ಆದ್ರೆ ಈಗ ನಮ್ಗೇನು ಬರೀ ನಾಲ್ಕು ಜಾತಿ ನಮ್ಗೆ 4.5% ಏನು ಇತ್ತು ಅವಾಗ, ಇವಾಗ 63 ಜಾತಿ ಸೇರಿಸಿ 5% ಕೊಟ್ಟಿದ್ದಾರೆ. ಅದಕ್ಕೆ ನಮ್ಗೆ ತುಂಬಾ ದೊಡ್ಡ ಅನ್ಯಾಯ ಆಗಿದೆ. ಬರೀ ನಮ್ಮ ಅಷ್ಟೇ ಒಂದೇ ಸಮಾಜಗಲ್ಲ, ಬೋವಿ, ಕೊರ್ಚ, ಕೊರ್ಮ, ಬಂಜಾರ ಮತ್ತೆ ಹಾಗೆ ಅಲ್ಮಾರಿ ಸಮಾಜವ್ರಿಗೂ ತುಂಬಾ ದೊಡ್ಡ ಅನ್ಯಾಯ ಆಗಿದೆ. ಅದಕ್ಕೆ ಆ ಸರ್ಕಾರ ವಿರುದ್ಧವಾಗಿ ನಾವು ಇವತ್ತು ಗುಲ್ಬರ್ಗಾದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮತ್ತೆ 10ನೇ ತಾರೀಕು ಇದೇ ಈ ತರ ಇವಾಗ ಜಿಲ್ಲಾ ಪ್ರತಿಭಟನೆ ಆಯಿತು. 10ನೇ ತಾರೀಕು ರಾಜ್ಯದಲ್ಲಿ ನಮ್ಮ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ 10ನೇ ತಾರೀಕು ಪ್ರತಿಭಟನೆ ಜರುಗಿದೆ. ಅದಕ್ಕೆ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬೆಂಬಲ ಕೊಡ್ಬೇಕಂತ ನಮ್ಮ ಹತ್ರ ವಿನಂತಿ ಮಾಡ್ತೀವಿ.
ದೊಡ್ಡ ಬಾ ದೊಡ್ಡ ಬರ್.